ಸರ್ ನಮಸ್ಕಾರ.
ಹಲೋ, ನಮಸ್ಕಾರ ಹೇಳಿ.
ಇದ್ರ ವಿಶೇಷತೆ ಏನಂತ ಹೇಳ್ತೀರಾ ಸರ್?
ಇದ್ರ ವಿಶೇಷತೆ, ಇದ್ರ ಅಣ್ಣ ಇದ್ದರು 12 ವರ್ಷ ಇತ್ತು.
ಹಾಂ ಹಾಂ
12 ಜಾತ್ರೆ ಮೆರವಣಿಗೆ ಮಾಡಿಸಿದ್ದೆ.
ಹಾಂ
2 ಕ್ವಾಟ್ರ್ ಎಣ್ಣೆ ಕುಡಿತಿತ್ತು.
ಹಾಂ
ಉದಯ ಮಾಧ್ಯಮದವರು, ರಂಗಣ್ಣವ್ರು ಎಲ್ಲ ಬಂದು ತೊಗೊಂಡೋಗಿದ್ರು.
ಹಾಂ
ಹಾರ್ಟ್ ಅಟ್ಯಾಕ್ ಆಗಿ ತೀರೋಗ್ಬಿಡ್ತು.
ಓಕೆ.
ಇದು ಅದ್ರ ತಮ್ಮ.
ಹಾಂ,
ಈಗ ಇದು ಮೂರನೇ ಜಾತ್ರೆ ಮಾಡ್ತಾಯಿದೆ, ಮಾಡ್ತೈತೆ ಈ ಸರಿನ ಮೆರವಣಿಗೆಗೆ.
ಮೂರನೇ ಜಾತ್ರೆ ಮಾಡ್ತಾಯಿದ್ದೆ.
ಇದು ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ನಮ್ಮ ಹತ್ರ ಇರ್ತದೆ.
ಹಾಂ
ಮಾರೋದು ತಿನ್ನೋದು ಏನಿಲ್ಲ, ನಮ್ಮ ತೋಟದಲ್ಲಿ ಒಪ್ಪ ಮಾಡೋದಷ್ಟೆ.
ಹಾಂ, ಹೌದಾ? ಈಗ ನೀವು ಕರ್ದದ ಕಡೆ ಎಲ್ಲ ಬರುತ್ತಲ್ಲ, ಅದು ಹೆಂಗೆ?
ಅದು ಪ್ರೀತಿ. ಸಣ್ಣ ಮರಿ ಯಾವಾಗ 1 kg 700 gram ಇತ್ತು ನಾನು ತರಬೇಕಾದ್ರೆ.
ಹಾಂ ಹಾಂ
1 kg 700 gram ಇತ್ತು.
ಹಾಂ
ಮನೇಲಿ ಅಲ್ಲಿ ನನ್ನ ಮಗಳು ಅವರೆಲ್ಲ ಪ್ರೀತಿಲಿ ಹಾಸಿಗೆ ಮೇಲೆ ಪಾಠ ಮಾಡಿಕೊಂಡು ಮೊಬೈಲಿ ಅವೆಲ್ಲ ಪ್ರೀತಿಗೆ ನನ್ನ ಮಗಳು ನನ್ನ ಮಕ್ಕಳು ಇಬ್ಬರವ್ರೆ.
ಹಾಂ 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 ಓಕೆ.
ಅವ್ರುಗಳು ಮನೇಲಿ ಆಟ ಆಡಿಸ್ಕೊಂಡು ಪ್ರೀತಿಲಿ ಹಾಲು ಕುಡಿಸ್ಕೊಂಡು ಪಾಠ ಮಾಡ್ಕೋತಾರೆ. ಇವಾಗಲೂ
ಅಂದರೆ ಈಗ ಒಬ್ಬೊಬ್ರು ಮನೆಯಲ್ಲಿ ನಾಯಿ ಬೆಕ್ಕು ಸಾಕಿರ್ತಾರೆ, ಅದೇ ಥರ.
ನಮ್ಮನೇಲೂ ನಾಯಿ ಐತೆ, ಅದಕ್ಕಷ್ಟು ಪ್ರೀತಿ ಕೊಡೋಕ್ಕಿಲ್ಲ.
ಹಾಂ
ಎರಡವೇ ನಮ್ಮನೆ ನಾಯಿ, ಅವಕ್ಕೆ ಪ್ರೀತಿ ಕೊಡೋಕ್ಕಿಲ್ಲ.
ಹಾಂ
ಎತ್ಕೊಳಗೆ ಮಾನ್ಯತೆ, ಟಗರು ಮರಿಗೆ ಮಾನ್ಯತೆ ಕೊಡ್ತೀವಿ, ಅವಕ್ಕೆ ಅನ್ನ ಹಾಕ್ತೀವಿ, ಬೋನ್ ಮಾಡಿಸ್ತೀವಿ ಅವಕ್ಕೆ.
ಹಾಂ ಹಾಂ.
ಇದೆಲ್ಲ ಸಾಕಿರೋದು ಇಲ್ಲಿ ನನ್ನ ಪ್ರೀತಿ ಮಗಳು ಇವಳು. ಮಗಿನಿಂದ ಹಾಲು ಉಣಿಸಿ ಎಲ್ಲ ಮಾಡಿರೋರು ಅವಳು.
ಈಗ ಅವ್ರು ಕರೆದ್ರು ಹೋಗುತ್ತೆ ಹಂಗಿಂದೆ?
ಅವಳು ಕರೆದ್ರು ಹೋಯ್ತದೆ, ಇಲ್ಲೆಲ್ಲ ಬೆಚ್ಚಿಬಿಡ್ತಲ್ಲ, ಹೋಯ್ತಾ ಇಲ್ಲ.
ಹಾಂ, ಹೌದಾ?
ಅದಕ್ಕೆ ಅವಳು ಬೇಜಾರು ಮಾಡ್ಕೊಂಡು ಕುಂತವಳೆ. ನಾನು ಮೇಯ್ಸೋದು, ಹಾಲು ಕುಡಿಸೋದು, ಇವಾಗ ನನ್ನ ತಕ್ಕೆ ಬರ್ತಾ ಇಲ್ವಲ್ಲ ಅಂದ್ಬಿಟ್ಟು ಕುಂತವಳೆ.
ಹಾಂ, ಹೌದಾ? ಈಗ ನಿಮ್ಮ ಮಗ ಅವ್ರು ಕರೆದ್ರೆಲ್ಲ ಹೋಗುತ್ತಾ?
ಹಾಂ, ಯಾರು ಬೇಕಾದ್ರೂ ಕರೆದ್ರು ಹೋಯ್ತದೆ.
ಹಾಂ ಹಾಂ
ಇಲ್ಲೆಲ್ಲ ಬೆಚ್ಚ ಮಾಡಿಬಿಟ್ಟವ್ರು ನೋಡಿ, ಹಿಂಗೆ ಹಿಡ್ಕೊಳ್ಳೋದು ಹಿಂಗೆಲ್ಲ ಇದು ಮಾಡೋದು ಮಾಡಿಬಿಟ್ಟವ್ರೆ.
ಹಾಂ,
ಅದಕ್ಕೆ ಎದುರ್ಕೊಂಡು ಹೋಯ್ತಾ ಇಲ್ಲ.
ಹಂಗಾಗಿ
ಬೆಳಿಗ್ಗೆ ನಾನು ಸ್ನಾನ ಮಾಡೋಕ್ಕೆ ಹೋಗಿದ್ದೆ.
ಹಾಂ,
ನಾನು ಹೋಗಿರೋದಕ್ಕೆ ಮುನ್ಸ್ಕೊಂಡು ಇದುವರೆಗೂ ತಿಂಡಿ ತಿಂದಿಲ್ಲ, ನೀರು ಕುಡ್ದಿಲ್ಲ. ಈಗ ಬಂದು ಸಮಾಧಾನ ಮಾಡ್ತಾವೆ ನೋಡಿ.
ಈಗ ಬಂದು ಸಮಾಧಾನ ಮಾಡಿ.
ಅದಕ್ಕೆ ಅವಳನ್ನ ಕರೆಸ್ದೆ, ಬಾವಿಯಲ್ಲಿ ನೀರನ್ನು ಕುಡ್ದಿಲ್ಲ, ಏನೂ ಇಲ್ಲ ಅಂದ್ಬಿಟ್ಟು.
<laughs> ಹೌದಾ? ಅಂದರೆ ಈಗ ಒಂಥರ ನಿಮ್ಮ ಮನೆ ಮೆಂಬರ್ ಆಗ್ಬಿಟ್ಟಿದೆ ಇದು.
ನಮ್ಮನೆ ನೆಂಬರೇ ಇದು.
ಹೌದಾ? Okay sir, okay sir, thank you.
Shyam ಅಂತ ನೋಡಿ. ಇವಾಗ ಕರಿತೀನಿ ನೋಡಿ, ಬರ್ತದೆ. ಬಾವಾ ಶ್ಯಾಮ ಬಾ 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 ಬಾ. ಹಾಂ, ಅಲ್ಲಿವರೆಗೆ ಹೋಗೋದಾ?
ಬಂದ್ಬಿಡಿ ಬಂದ್ಬಿಡಿ.
ಅದು ನನ್ನ ಪ್ರೀತಿ ಮಗಳಿದ್ದಂಗೆ, ಹೆಣ್ಣಿದು ಆ ಥರ ಇದ್ದಂಗೆ.
ಹಾಂ, ಒಟ್ಟಿನಲ್ಲಿ ಮನೆ ಮಗಳ ಥರ ಸಾಕ್ತಿದ್ದ.
ಹಾಂ ಹಾಂ. ಸತ್ ಮೇಲೂ ಅಷ್ಟೇ, ಒಂದು ಲಕ್ಷ ಕೇಳಿದ್ರು ಕೊಡೋಕ್ಕಿಲ್ಲ ಇದು. ಸತ್ ಮೇಲೆ ನಮ್ಮ ತೋಟದಲ್ಲಿ ಒಪ್ಪ ಇದು.
Thank you sir.
ಸುಮ್ಮನೆ ಹಿಡ್ಕೋತೀನಿ ನಾ. ಅದು ಎಲ್ಲ ತಲೆ ಕೂದಲ ಗಿಂಡ್ಬಿಟ್ಟು ರಥೋ ಆ ಕಡೆಯಿಂದ ಬಾ ಹೇಳ್ತೀನಿ. ಎಲ್ಲ ಹಿಂಗೆ ಹಿಡ್ಕೊಬಿಟ್ಟವ್ರಲ್ಲ, ಎದುರ್ಕೋತದು. ಫೋಟೋ ಹೊಡ್ರಿ ನೋಡಿ, ಮತ್ತೆ ನಾನು ಕರೆಯಕ್ರೆ ಹಿಂಗೆ ಬರ್ತದೆ. ಫೋಟೋ ಹೊಡ್ಸ್ಕೊಂತೀನಿ. ನಾನು ಕರೆಯಕ್ಕೆಲ್ಲ ನೋಡಿ, ಮತ್ತೆ ಹಿಂಗೆ ಬರ್ತದೆ ನೋಡಿ. ಮತ್ತೆ ಬೇಕಾದ್ರೆ ಆ ಕಡೆ ಹೋಯ್ತೀನಿ. ಸ್ಕೂಟ್ರ್ ತಗೋತೀನಿ ಬೇಕಾದ್ರೆ ನೋಡಿ, ಸ್ಕೂಟ್ರಲ್ಲಿ ಬರ್ತೀನಿ. ತಗೊಳ್ಳ ಸ್ಕೂಟ್ರು?
ಹೋಗಿ.
ರಥೋ, ಸ್ಕೂಟ್ರ್ ತಗೋ. 3000 ಜನ ಇರಲಿ, ಯಾರ ಜೊತೆನೂ ಹೋಗಿಲ್ಲ ಅದು.
1,000.